ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ಸಿಂಪಲ್ ಆಗಿರುವಂತಹ ಲಿವರ್ ಫ್ರೈ ಮತ್ತು ಕಾಲು ಸೂಪ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಕಾಲು ಸೂಪ್ ರೆಸಿಪಿನ ಲಾಸ್ಟ್ ವೀಡಿಯೋದಲ್ಲೇ ಶೇರ್ ಮಾಡಿದ್ದೀನಿ. ಈ ಸರಿ ಸ್ವಲ್ಪ ವೆದರೆಲ್ಲ ತುಂಬಾ ಚೇಂಜ್ ಆಗಿದೆ, ಅದರಿಂದ ನಮಗೂ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು. ಅದರಿಂದ ಸ್ವಲ್ಪ ಸ್ಪೈಸಿಯಾಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಸ್ವಲ್ಪ ಫ್ರೈ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ,
ಸ್ವಲ್ಪ ಸೋಂಪು ಇಷ್ಟು ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ.
ಬೇಕಾದರೆ ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ ಕೂಡ ಆ್ಯಡ್ ಮಾಡ್ಕೋಬೋದು. ಈಗೊಂದು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಂದು ಕುಕ್ಕರಿಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಈ ಕಾಲು ಏನು ಕಟ್ ಮಾಡಿ ಇಟ್ಕೊಂಡಿದ್ದು ಅದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅರಿಶಿನ, ಉಪ್ಪು ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿ ಅದ್ರ ಜೊತೆಗೆ ಹಾಗೆ ಸ್ವಲ್ಪ ಶುಂಠಿ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಪೇಸ್ಟು ರೆಡಿ ಇದ್ದಿದ್ದರಿಂದ ಅದನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂದವರು ಅದನ್ನು ಆಗಲೇ ಮಸಾಲೆ ಏನು ಗ್ರೈಂಡ್ ಮಾಡ್ಕೊಂಡಿದ್ದೋ ಅದಕ್ಕೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಇದಿಷ್ಟು ಹಾಕಿ ಇದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಆ್ಯಡ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 5ರಿಂದ 6 ವಿಜಿಲ್ ಕೂಗಿಸ್ಬೇಕಾಗತ್ತೆ. ಅಲ್ಲಿಗೆ ಕಾಲು ಸೂಪ್ ರೆಡಿ ಆಗುತ್ತೆ. ಇದ್ರ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಬೇಕಾದರೆ ನಾನು ವೀಡಿಯೋದಲ್ಲಿ ಆಗಲೇ ಅಪ್ಲೋಡ್ ಮಾಡಿದ್ದೀನಿ ಲಾಸ್ಟ್ ವೀಡಿಯೋಸಲ್ಲೇ, ಒಂದು ಸರಿ ಹೋಗಿ ಚೆಕ್ ಮಾಡಿ. ಹಾಗೆ ಅದ್ರ ಜೊತೆಗೆ ಲಿವರ್ ಫ್ರೈ ಕೂಡ ಮಾಡ್ತಾಯಿದ್ದೆ. ಲಿವರ್ ಫ್ರೈ ಅಂದರೆ ಗ್ರೇವಿ ಥರ ಆಗಲಿ ಆ ಥರ ಏನಲ್ಲ, ಹುರುಕ್ಲು ಬರುತ್ತಲ್ಲ ಆ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಲಿವರೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಹೆಚ್ಚೋದ್ರಿಂದ ಬೇಗನೆ ಬೇಯುತ್ತೆ, ಅದರಿಂದ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನೀಗ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನಿಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿರೋ ಅಂಥ ಏನು ಲಿವರ್ ಇತ್ತು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದೆಲ್ಲ ಸ್ವಲ್ಪ ನೀರು ಬಿಡಬೇಕು, ಆ ಥರ ಬೇಯಿಸ್ಕೋಬೇಕಾಗುತ್ತೆ ಫಸ್ಟು. ಅದೊಂದು ಸ್ವಲ್ಪ ಬೆಂದಿದೆ ಅಂತ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಪೆಪ್ಪರ್ ಪೌಡರು ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಬೇರೆ ಏನೂ ಹಾಕೋದಿಲ್ಲ ನಾನು, ಇದಷ್ಟೇ ಹಾಕೋದು.
ಲಿವರಲ್ಲಿ ಏನು ನೀರು ಬಿಟ್ಕೊಳ್ಳುತ್ತೆ ಅದು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಇದನ್ನು.
ನಿಮಗೆ ಸ್ವಲ್ಪ ಗ್ರೇವಿ ಥರ ಬೇಕಾದರೆ ಇದಕ್ಕೆ ಬೇಕಾದ್ರೆ ಹೆಸರು ಕಾಳೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಸ್ವಲ್ಪ ಉರುಕ್ಲು ಥರ ಮಾಡ್ತಿರೋದ್ರಿಂದ ಫುಲ್ ಕಂಪ್ಲೀಟಾಗಿ ನೀರನ್ನೆಲ್ಲ ಡ್ರೈ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ನೀರೆಲ್ಲ ಡ್ರೈ ಆದಮೇಲೆ ಸ್ವಲ್ಪ ಮೊಟ್ಟೆನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 5 ಮೊಟ್ಟೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಮಾಡ್ಕೋಬೋದು. ಲಿವರೇ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಾನು ಒಂದು 5 ಮೊಟ್ಟೆ ಅಷ್ಟೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಮೊಟ್ಟೆನೂ ಕೂಡ ಒಡೆದು ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನಾವು ನಾರ್ಮಲ್ ಎಗ್ ಬುರ್ಜಿ ಎಲ್ಲ ಯಾವ ಥರ ಮಾಡ್ಕೊತೀವಿ ಆ ಥರ ಆಗುತ್ತೆ ಇದು.
ರೆಗ್ಯುಲರಾಗಿ ಮಕ್ಳಿಗೆಲ್ಲ ಕೊಟ್ಟರೆ ವೆಯ್ಟ್ ಗೇನ್ ಕೂಡ ಆಗ್ತಾರೆ.
ಈ ಲಿವರ್ ಏನಿದೆ ಅದನ್ನು ಸಪ್ರೇಟಾಗಿ ಮಾಡ್ಕೊಂಡು ತಿಂದರೆ ಸ್ಕಿನ್ ಅಲರ್ಜಿಗಳು ಕೂಡ ಕಮ್ಮಿ ಆಗುತ್ತೆ.
ಮೊಟ್ಟೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ನಾರ್ಮಲ್ ಎಗ್ ಬುರ್ಜಿ ಎಲ್ಲ ಯಾವ ಥರ ಹುರ್ಕೊತೀವಿ ಅದೇ ಥರನೇ ಹುರ್ಕೊಂಡ್ರೆ ಆಯಿತು. ರಸಮ್ಮು ತಿಳಿ ಸಾರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸೈಡ್ ಡಿಶ್ ಆಗಿದು. ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಈ ಥರ ಇದನ್ನು ಉಡಿ ಉಡಿ ಮಾಡಿಕೊಂಡ್ರೆ ಆಯಿತು. ಇದ್ರ ಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ಕಂಪ್ಲೀಟ್ ಅದು ರೋಸ್ಟ್ ಆಗಬೇಕು, ಆ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಂತೂ ತುಂಬಾ ರುಚಿಯಾಗಿ ಬರುತ್ತೆ. ಇದಕ್ಕೆ ಯಾವುದೇ ಥರದ ಜಾಸ್ತಿ ಮಸಾಲೆ ಪೌಡರ್ಗಳು ಕೂಡ ಬೇಕಾಗಿಲ್ಲ, ಕ್ವಿಕ್ಕಾಗಿ ಬೇಗನೆ ಮಾಡ್ಕೋಬೋದು.
ಸ್ವಲ್ಪ ಕೋಲ್ಡ್ ಆಗಿದ್ದರಿಂದ ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ನಿಮ್ಗೇನಾದ್ರು ಇರಿಟೇಷನ್ ಆಗಿದ್ದರೆ ನನ್ನ ಕಡೆಯಿಂದ ಸಾರಿ.
ಅದರಿಂದಾಗಿಯೇ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇನೆ. ಹಾಗೆ ಅದ್ರ ಜೊತೆಗೆ ಒಂದು ಸ್ಯಾರಿ ಕುಚ್ಚು ಕೂಡ ರೆಡಿ ಮಾಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈ ಸ್ಯಾರಿನ ಆಲ್ರೆಡಿ ಒಂದೆರಡು ಸಾರಿ ಉಟ್ಕೊಂಡ್ಬಿಟ್ಟಿದ್ದೀನಿ, ಈಗ ಕುಚ್ಚಾಕೋಣ ಅಂತ ಅನ್ನಿಸ್ತು, ಅದರಿಂದ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಿಂಪಲ್ ಕುಚ್ಚೆ ಹಾಕೋಣ ಅಂತ ಅಂದ್ಬಿಟ್ಟು ಬೀಡ್ಸ್ ಕುಚ್ಚನ್ನ ಹಾಕ್ತಾಯಿದ್ದೀನಿ ನಾನು. ನಾರ್ಮಲ್ ಸಣ್ಣ ಸಣ್ಣ ಬೀಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಕುಚ್ಚಾಕ್ತಾಯಿದ್ದೀನಿ.
ಈ ಬೀಡ್ಸ್ಗಳೆಲ್ಲ ಬಂದು ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತೆ, ಸಕ್ಕರೆ ಮಣಿಗೆ ಥರ ಇರುತ್ತೆ. ಅದು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಅದ್ರ ಮಧ್ಯಕ್ಕೆ ಹಾಕೋದಕ್ಕೆ ಸ್ವಲ್ಪ ದಪ್ಪ ಗುಂಡು ತೊಗೊಂಡಿದ್ದೀನಿ, ಅದು ಸ್ವಲ್ಪ ಸಿ ಕಟಿಂಗ್ ಥರ ಇದೆ, ಆ ಥರದ್ದು ಸ್ವಲ್ಪ ದಪ್ಪ ಗುಂಡು ತೊಗೊಂಡಿದ್ದೀನಿ. ಅವೆರಡು ಯೂಸ್ ಮಾಡಿಕೊಂಡು ಕುಚ್ಚಾಕ್ತಾಯಿದ್ದೀನಿ. ಒಂದು ಸೂಜಿಗೆ ನಾರ್ಮಲ್ ಥ್ರೆಡ್ನ ಪೋಣಿಸ್ಕೊಂಡಿದ್ದೀನಿ. ಗೋಲ್ಡ್ ಕಲರ್ ಆದರೆ ಗೋಲ್ಡ್ ಕಲರು, ಸ್ಯಾರಿ ಕಲರ್ ಯಾವುದಿದೆ ಆ ಕಲರ್ ಬೇಕಾದರೆ ಹಾಕ್ಕೋಬೋದು. ನಾನಿದು ಗೋಲ್ಡ್ ಕಲರ್ ಮ್ಯಾಚ್ ಆಗೋದ್ರಿಂದ ಗೋಲ್ಡ್ ಕಲರನ್ನೇ ಪೋಣಿಸ್ಕೊಂಡಿದ್ದೀನಿ. ಈಗ ನೀಡಲಿಗೆ ಅದೇನು ಸಕ್ಕರೆ ಮಣಿ ಅಂತ ಹೇಳಿದೆ ಚಿಕ್ಕ ಚಿಕ್ಕದು, ಅದನ್ನು 2 ಗುಂಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದ್ರ ಮಧ್ಯಕ್ಕೆ ಒಂದು ದಪ್ಪ ಗುಂಡು ಮತ್ತು ಅದ್ರ ಪಕ್ಕಕ್ಕೆ 2 ಗುಂಡು, ಟೋಟಲ್ಲು 5 ಗುಂಡುಗಳನ್ನ ಹಾಕ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ಸಕ್ಕರೆ ಮಣಿ ಅಂಥದ್ದು, ಮಧ್ಯದಲ್ಲಿ ಒಂದು ದಪ್ಪ ಗುಂಡು ಆ್ಯಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ ನೋಡಿ ಈ ಥರ. ಅಷ್ಟು ಪೋಣಿಸ್ಕೊಂಡು ಸ್ವಲ್ಪ ಯು ಶೇಪಲ್ಲೇ ಸ್ಟಿಚ್ ಮಾಡ್ಕೋಬೇಕಾಗತ್ತೆ ನೀವು, ಸ್ವಲ್ಪ ಲೂಸೇ ಇರಬೇಕು ಅದು, ಅದರಿಂದ ಯು ಶೇಪ್ ಬರೋ ಥರ ನಾನು ಸ್ವಲ್ಪ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದೇ ಥರನೇ ಕಂಪ್ಲೀಟಾಗಿ ಆ ಕಡೆ ಈ ಕಡೆ ಎರಡೆರಡು ಸಕ್ಕರೆ ಮಣಿಗಳು, ಮಧ್ಯದಲ್ಲಿ ಸಿ ಕಟಿಂಗ್ ಗುಂಡು ಏನು ಹೇಳ್ದೆ ದಪ್ಪದ್ದು ಸ್ವಲ್ಪ ಬೀಡು, ಆ ಬೀಡು ಇಷ್ಟನ್ನು ಹಾಕಿ ಪೋಣಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇದೇ ಥರ ಕಂಪ್ಲೀಟಾಗಿ ಫುಲ್ಲು ಸ್ಯಾರಿಗೂ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ.
ಇದು ಮಾಡೋದಕ್ಕೂ ಕೂಡ ತುಂಬಾ ಈಸಿ, ಬೇಗನೂ ಕೂಡ ಆಗುತ್ತೆ. ಹಾಗೆ ತುಂಬಾ ಚೆನ್ನಾಗಿ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದನ್ನೇ ನಾವು ಹೊರಗಡೆ ಮಾಡಿಸ್ತೀವಿ ಅಂದರೆ 250ಯಿಂದ 300ವರೆಗೂ ತೊಗೊಂಡೇ ತೊಗೊಳ್ತಾರೆ. ನಾವೇ ಫ್ರೀ ಇದ್ದಾಗ ಒಂದೊಂದು ಸರಿ ನಮ್ಮ ಸ್ಯಾರಿಗಳಿಗಲ್ವಾ ಹಾಕೊಂಡ್ರೆ ನಮಗೂ ಒಂಥರ ಸಮಾಧಾನ ಇರುತ್ತೆ, ನಾನೇ ಹಾಕ್ಕೊಂಡೆ ಅಪ್ಪ ಅಂತ ಅನ್ನೋದು. ನನಗೂ ಹಾಕೋಕ್ಕೆ ಕೂಡ ಟೈಮೇ ಇರಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೀಡ್ಸ್ ಎಲ್ಲ ತಂದಿದ್ದಿತ್ತು, ಹಾಗೇ ಹಾಕೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ಇದೇ ಕೆಲಸ ಮಾಡೋರಾದರೆ ಸ್ವಲ್ಪ ಬೇಗ ಬೇಗ ಹಾಕ್ಕೊಂಡು ಹೋಗ್ತಾರೆ. ಬಟ್ ಆದರೆ ನಾವು ನಮ್ಮ ಸ್ಯಾರಿಗಳಿಗೆ ಮಾತ್ರ ಹಾಕೋದ್ರಿಂದ ಅಷ್ಟು ಸ್ಪೀಡ್ ಕೈ ಓಡ್ತಿರ್ಲಿಲ್ಲ. ಆದರೂ ಬೇಗನೆ ಆಯಿತು, ಪರವಾಗಿಲ್ಲ. ಆ ಸ್ಯಾರಿನೂ ಸ್ವಲ್ಪ ಗೋಲ್ಡ್ ಕಲರೆಲ್ಲ ಜಾಸ್ತಿ ಇದ್ದಿದ್ದರಿಂದ ಈ ಬೀಡ್ ಹಾಕಿದ್ರಿಂದ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಈ ಬೀಡಿಗೂ ಕೂಡ ಏನು ಅಷ್ಟೇನು ಖರ್ಚಾಗಲಿಲ್ಲ, ಒಂದು 30 ರುಪೀಸ್ಗೇನೋ ತೊಗೊಂಡಿದ್ದು ಅಷ್ಟೇ ನಾನು. ಯಾವುದೋ ಎರಡು ಸ್ಯಾರಿಗೆ ಆಯಿತು ನನಗೆ. ಆಗಲೇ ಏನು ತೋರಿಸಿದೆ 5 5 ಬೀಡು ಆ ಥರ ಫುಲ್ ಕಂಪ್ಲೀಟ್ ಆದಮೇಲೆ ಈಗ ಅದ್ರ ಮೇಲೆ ಇನ್ನೊಂದು ಲೇಯರ್ ಬರುತ್ತೆ, ಆ ಲೇಯರ್ನ ಹಾಕ್ಕೊಳ್ತಾ ಇದ್ದೀನಿ. ಎಡ್ಜಿಂದ ತೋರಿಸಿದ್ರೆ ಅಷ್ಟು ಕ್ಲಿಯರಾಗಿ ಕಾಣಿಸೋದಿಲ್ಲ ಅಂದ್ಬಿಟ್ಟು ಒಂದೆರಡು ಇಂಚ್ ಹಾಕಾದ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಆ 2 ಬೀಡ್ಸ್ ಏನು ಹಾಕ್ಕೊಂಡಿದ್ದೋ ನಾವು ಸ್ಟಾರ್ಟಿಂಗು, ಆ ಬೀಡ್ ಒಳಗಡೆಯಿಂದ ನೀಡಲ್ನ ತಗೊಂಡಿದ್ದೀನಿ. ಹಾಗೆ ಈಗ ಆ ನೀಡಲಿಗೆ 4 ಚಿಕ್ಕ ಚಿಕ್ಕ ಬೀಡ್ಗಳು, ಆ ಸಕ್ಕರೆ ಮಣಿ ಅಂತ ಏನು ಹೇಳಿದ್ದೆ ಆ ಮಣಿಗಳನ್ನ ಹಾಕ್ಕೊಂಡಿದ್ದೀನಿ. 4 ಚಿಕ್ಕ ಚಿಕ್ಕ ಬೀಡ್ಗಳು. ಆ ಬೀಡ್ ಬಂದು ಈ ದೊಡ್ಡ ಬೀಡ್ ಏನಿದೆ ಆ ಬೀಡ್ ಮೇಲಿಂದ ಬರಬೇಕು. ಆ ಬೀಡ್ ಮೇಲಿಂದ ಬಂದು ಈ ಪಕ್ಕದಲ್ಲಿ ಇನ್ನೂ 2 ಬೀಡ್ಸ್ ಏನು ಹಾಕಿದ್ದೋ ಆ ಬೀಡ್ಸ್ ಒಳಗಡೆಯಿಂದ ನೀಡಲ್ ಹೋಗಬೇಕು. ಆ ಕಡೆ ಈ ಕಡೆ ಎರಡೆರಡು ಬೀಡ್ ಏನು ಹಾಕ್ಕೊಂಡಿದ್ದೋ ಅದರೊಳಗಡೆಯಿಂದನೇ ನೀಡಲ್ನ ತಗೊಂಡು ಮತ್ತೆ 4 ಬೀಡ್ ಹಾಕ್ಕೊಂಡು ಮತ್ತೆ ಪಕ್ಕದ 2 ಬೀಡಿಗೆ ಒಳಗಡೆಗೆ ನೀಡಲ್ ಹೋಗುತ್ತೆ. ಆ ಥರ ಹಾಕ್ಕೊಂಡ್ರೆ ನೋಡಿ ಈ ಥರ ಸರ್ಕಲ್ ಥರ ಬರುತ್ತೆ. ಅದು ದೊಡ್ಡ ಬೀಡಿಗೆ ಸರ್ಕಲ್ ಥರ ಆಗುತ್ತೆ ಇದು. ಅದೇ ಥರನೇ ಫುಲ್ಲು ಸ್ಯಾರಿಗೂ ಕೂಡ ಮಾಡ್ಕೊಂಡಿದ್ದೀನಿ. ಫೈನಲ್ ಲುಕ್ ಮಾತ್ರ ತುಂಬಾ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಾವು ಕೆಲವೊಂದು ಸರಿ ಏನು ಮಾಡ್ತೀವಿ ಅಂದರೆ ಟೈಮ್ ಇರೋದಿಲ್ಲ, ಕೆಲವೊಂದು ಸರಿ ಅಷ್ಟೊಂದು ಅಮೌಂಟ್ ಕೊಡಬೇಕಾ ಅಂತ ಅಂದ್ಬಿಟ್ಟು ಮಾಡಿಸ್ಕೊಳ್ಳೋದೇ ಇಲ್ಲ, ಹಾಗೆ ಯೂಸ್ ಮಾಡ್ತಾ ಇರ್ತೀವಿ ಸ್ಯಾರಿನ. ಅಂಥ ಟೈಮಲ್ಲಿ ಈ ಥರ ಸಿಂಪಲ್ ಕುಚ್ಚುಗಳನ್ನ ನಾವೇ ಮನೇಲಿ ಹಾಕೋಬೋದು ಆರಾಮಾಗೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಫ್ರೀ ಇರೋರಿಗೆ ಯೂಸ್ ಆಗ್ಬೋದು ಅಂತ ಈ ವಿಡಿಯೋ ಮಾಡಿದ್ದಷ್ಟೇ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಬೇಕಾದ್ರೆ ಒಂದು ಸಾರಿ ಟ್ರೈ ಮಾಡಿ ನಿಮ್ಮ ಸ್ಯಾರಿಗಳಿಗೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ನಾವೇ ಮಾಡಿಕೊಂಡು ಅನ್ನೋ ಒಂದು ಸಮಾಧಾನವೂ ಕೂಡ ಇರುತ್ತೆ. ಫೈನಲಾಗಿ ನೋಡಿ ಈ ಲುಕ್ ಬಂದಿದೆ. ನನಗೇನಿದು ಜಾಸ್ತಿ ಟೈಮ್ ತಗೊಳ್ಳಿಲ್ಲ, 1 2 ಇಂದ 2 ಅವರ್ಸಿಂದ 2.5 ಅವರ್ಸ್ ಆಯಿತು ಅಷ್ಟೇನೆ. ಬೇಗನೆ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ, ಕ್ಯೂಟಾಗಿದೆ ಒಂಥರ. ಸ್ಯಾರಿಗೆ ಇದು ಹಾಕಾದ್ಮೇಲೆ ಸ್ವಲ್ಪ ಲುಕ್ ಜಾಸ್ತಿ ಆಯಿತು. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, see you the next vlog. Bye.